ವರ ಸದೃಶಗಳಿವೆಲ್ಲವು. ಸಿದ್ಧಯೋಗ ಅಂತ, ಅದಕ್ಕೆ ಸಿದ್ಧ ಪುರುಷರು ಅಂತ ಕರೀತಾರೆ ಅವರನ್ನು. ಸಿದ್ಧರು, ಸಾಧುಗಳು, ಸತ್ಪುರುಷರು. ಸತ್ಯ ಅಲ್ಲ? ಬಯಸಿ ಬರುವಂಥ ವಿಚಾರಗಳಲ್ಲ. ಇನ್ನು ಕೆಲವರು ಕರ್ಮತಃ ಅದನ್ನು ಪಡಿಲೇಬೇಕು ಅಂತ ಹೇಳಿ ತಪಸ್ಸನ್ನು ಮಾಡಿದರು ಹಿಂದಿನ ರಾಕ್ಷಸರು. ಇಂತಹ ಸಿದ್ಧಿಗಳನ್ನು ನಾನು ಪಡೆದುಕೊಳ್ಳಲೇಬೇಕು ಅಂತ ಹೇಳಿ. astamahaasiddhi, ಅಷ್ಟ ಸಿದ್ಧಿ ನಾಮ ನಿಧಿಕೇ ದಾತ ಅಸವರ ದೀನ ಜಾನಕಿ ಮಾತ. ಆಂಜನೇಯನ ವಿಶೇಷವಾಗಿ ಹೇಳ್ತಾರೆ ಅಷ್ಟಮಹಾಸಿದ್ಧಿಯನ್ನು. ಅಣಿಮ, ಗರಿಮ, ಮಹಿಮ, ಲಸಿಮ, ಹೀಗೆ ಅಷ್ಟಸಿದ್ಧಿಗಳಿಗೆ ಒಂದೊಂದು ಹೆಸರನ್ನು ಹೇಳ್ತಾ ಹೋಗ್ತಾರೆ. ವಿಚಾರಗಳು ಮಾತಾಡ
ಆಯ್ತು, ಈ ಅಷ್ಟಸಿದ್ಧಿಗಳ ಬಗ್ಗೆ ಹೇಳಿ ಗುರುಗಳೇ.
ಅಷ್ಟಸಿದ್ಧಿ ಅದು ಅಷ್ಟೇ, ಸುಮಾರು ಹೊತ್ತು ಬೇಕಾಗ್ತದೆ ನಮಗೆ ಹೇಳಿ astamahaasiddhi ಅಂತ. ನಾವು ಯಾವ ಸಿದ್ಧಿಯನ್ನು ಪಡೆದಿರುವವರು.
ಹ್ಮ್.
<laughs> ಹಾಗಾಗಿ
ಗುರುಗಳು astamahaasiddhi ಪಡೆದಿರೋರು ಅಂತ ಕೇಳ್ಪಟ್ಟೆ ಗುರುಗಳು.
ಯಾರು ಹೇಳಿದವರು ಯಾರು?
ಆದ್ರೆ ನೋಡಿದವ್ರಿಗೆ ಗೊತ್ತು, ನಾವೇನು ಗುರು ಇದ್ದಾಗ ನಾವಿರ್ಲಿಲ್ಲ.
ಯಾಕೆ ಅಷ್ಟಮಹಾಸಿದ್ಧಿಯನ್ನು ಪಡೆದವರು ಅವರು ಒಂಥರ ಬಿಕಾರಿ ಥರ ಯಾಕೆ ಇದ್ರು, ಭಿಕ್ಷುಕನ ಥರ ಒಂದು ಬರೀ ಕಚ್ಚೆ ವಸ್ತ್ರವನ್ನು ಹಾಕಿಕೊಂಡು ಸುಮ್ಮನೆ ಹೀಗೆ ಎಷ್ಟೋ ವರ್ಷ ಯಾಕೆ ಕೂತಿದ್ರು?
ಗುರುಗಳು ಇರ್ಬೇಕಾದ್ರೆ ಆಗ ಅವ್ರಿಗೇನು ಬೇಕಾಗಿರಲ್ಲ.
ಮತ್ತೆ ಅಷ್ಟಮ ಸಿದ್ಧಿ ಅವರಿಗೆ ಪಡೆದು ಅವರಿಗೆ ಏನಾಗಬೇಕಾಗಿದೆ? ಮತ್ತೆ ಅವರಿಗೆ ಬೇಡದ್ದು ನಿಮಗೆ ಯಾಕೆ ಅದು?
ಅಲ್ಲ, ಅವರು ಅಂದ್ರೆ ಅವರು astamahaasiddhi ಕೇಳ್ಪಟ್ಟಿದ್ದು ಅಂದ್ರೆ.
ಅಷ್ಟೇ, ಎಲ್ಲವೂ ಮನುಷ್ಯನಿಗೆ ಆಗುವಂಥದ್ದು ಆಸೆ.
ಹ್ಮ್ ಹ್ಮ್.
ಅರ್ಥ ಆಯ್ತಾ? ಈ ಸಿದ್ಧಿಗಳು ಅಂತ ಹೇಳಿದರೆ ಅದೊಂದು ದೊಡ್ಡ ಆಸೆ, ಯೋಗದಲ್ಲಿ ಬರುವಂಥ ಮಾಯೆ ಅಂತ ಹೇಳ್ತಾರೆ ನಮ್ಮ ಗುರುಗಳು. ಆದರೆ ಸಿದ್ಧಿ ಅದರಲ್ಲಿ ಒಳ್ಳೆಯ ವಿಚಾರಗಳು ಅಂತ ಹೇಳ್ತಾರೆ. ಅದರಲ್ಲಿ ಅಧಮ ಸಿದ್ಧಿ, ಮಧ್ಯಮ ಸಿದ್ಧಿ, ಅದು ಮತ್ತು ಉತ್ತಮ ಸಿದ್ಧಿ ಅಂತ ಇದೆ ವಿಚಾರಗಳು. ಸಿದ್ಧಿಯ ವಿಷಯಗಳನ್ನು ಮಾತಾಡ್ತಾ ಹೋದರೆ ಈ ಸಿದ್ಧಿಯಿಂದ ಅನೇಕಷ್ಟು ವಿಚಾರಗಳನ್ನು ಮಾಡಲೂಬಹುದು ಅಂತ. ಮೋಕ್ಷಕ್ಕೆ ದಾರಿಯನ್ನು ನೋಡ್ತಿರುವಂತಹ ವ್ಯಕ್ತಿ ಅಥವಾ ಮುಕ್ತಿಗೆ ದಾರಿಯನ್ನು ಮಾರ್ಗವನ್ನು ನೋಡ್ತಿರೋ ವ್ಯಕ್ತಿ ಯಾವ ಸಿದ್ಧಿಯ ವಿಚಾರಗಳನ್ನು ಕೂಡ ಹೋಗುವುದಿಲ್ಲ. ಯಾಕೆ? ಒಂದು ಅಷ್ಟಮಹಾ ಸಿದ್ಧಿ ಇದ್ದು ಅವನು ಎಷ್ಟು ಯುಗ ಯುಗಗಳವರೆಗೆ ಆ ಸಿದ್ಧಿಯನ್ನು ಉಪಯೋಗಿಸಿಕೊಂಡು ಅವನಿದ್ದರೆ, ಯುಗ ಅಂತ್ಯದವರೆಗೂ ಇದ್ದರೂ ಅಥವಾ ಮತ್ತೆ ಏನನ್ನು ಸೃಷ್ಟಿ ಮಾಡೋದಿದ್ರು ಅಲ್ಲಿ ಮೋಕ್ಷ ಅಥವಾ ಮುಕ್ತಿ ತತ್ವಕ್ಕೆ ಅರ್ಥ ಇಲ್ಲಿ ಬರುವುದು. ಮುಕ್ತಿಯ ಎದುರು ಸಿದ್ಧಿಯೂ ಇಲ್ಲ ಎನ್ನುವಂಥ ವಿಷಯಗಳನ್ನು ಅಲ್ಲಿ ಹೇಳ್ತಾರೆ. ಮುಕ್ತಿ ಮತ್ತು ಮೋಕ್ಷದ ಎದುರು ಸಿದ್ಧಿಯೂ ಇಲ್ಲ ಅಂತ. ಇದು ಬಯಸಿ ಬರುವಂಥ ವಿಚಾರಗಳಲ್ಲ. ಇನ್ನು ಕೆಲವರು ಕರ್ಮತಃ ಅದನ್ನು ಪಡಿಲೇಬೇಕು ಅಂತ ಹೇಳಿ ತಪಸ್ಸನ್ನು ಮಾಡಿದರು ಹಿಂದಿನ ರಾಕ್ಷಸರು. ಇಂತಹ ಸಿದ್ಧಿಗಳನ್ನು ನಾನು ಪಡೆದುಕೊಳ್ಳಲೇಬೇಕು ಅಂತ ಹೇಳಿ ಯಾವುದನ್ನೂ ಬೇಡ ಎಂದು ಲೆಕ್ಕಿಸದೆ ಅದನ್ನು ಈ ಸಿದ್ಧಿಯ ವಿಚಾರಕ್ಕೆ ಹೋಗದೆ ಮೋಕ್ಷ ಪ್ರಾಪ್ತಿಗೆ ಮತ್ತು ಮುಕ್ತಿ ಪ್ರಾಪ್ತಿಗೋಸ್ಕರ ತನ್ನ ಇಡೀ ಭೌತಿಕ ಶರೀರ ಮತ್ತು ಮನಸ್ಸನ್ನು ಗುರುವಿನಲ್ಲಿ ಕೇಂದ್ರೀಕರಿಸಿದವನು ಒಬ್ಬ ಶಿಷ್ಯ ಮತ್ತೆ ಗುರುವಾಗುವಂಥ ವಿಚಾರ. ಆ ಗುರು ಅವನಿಗೆ ಅದೇ ರೀತಿಯಾಗಿ ಬೋಧಿಸ್ತಾ ಇರ್ತಾನೆ. ಹಾಗಾಗಿ ಅವನಿಗೆ ಕಾಲನು ಕೂಡ ಅವನಿಗೆ ಶರಣಾಗಿರ್ತಾನೆ ಅವನು ಗುರುವಿಗೆ ಅಂತ. ಅವನಿಗೆ ಶರಣಾಗದಿರುವುದು ಸೃಷ್ಟಿಯ ಈ ಚೈತನ್ಯದಲ್ಲಿ, ಸೃಷ್ಟಿಯ ಉದ್ಭವ ಆದಲ್ಲಿಂದ ವಿಚಾರಗಳೆಲ್ಲ ಏನಿದೆ ಅದೆಲ್ಲವೂ ಅವನಿಗೆ ಶರಣಾಗಿರ್ತದೆ. ಯಾರಿಗೆ? ಗುರುವಿಗೆ. ಅದನ್ನು ಸಿದ್ಧಿ ಅಂತ ಹೇಳ್ತಾರೆ. ಶರಣಾಗಿರುತ್ತೆ ಅವನಿಗೆ. ಅವನು ಯಾವುದೇ ವ್ಯವಹಾರವನ್ನು ಅಲ್ಲಿ ಮಾಡಬಹುದು.
ಹ್ಮ್.
ಯಾರು ಒಬ್ಬ ನಿಜವಾದ ಗುರು, ಸತ್ಯದ ಗುರು ಆದವರು ಅಲ್ಲೊಂದು ವ್ಯವಹಾರವನ್ನು ಮಾಡ್ಬೋದು. ಆದರೆ ಅದು ಅವರಿಗೆ ಬೇಕಾಗಿರುವುದಿಲ್ಲ, ಅವರು ಪ್ರಪಂಚಕ್ಕೆ ಬೇಕಾಗಿ ಯಾವುದೋ ರೀತಿಯಿಂದ ಒಂದು ತೋರಿಸ್ತಾರೆ ಒಂದಷ್ಟು ವಿಷಯಗಳನ್ನು. ಈಗ ಪವಾಡಗಳು ಮತ್ತೊಂದು ಇನ್ನೊಂದೆಲ್ಲ ಹೇಳ್ತಾರೆ ಸುಮಾರಷ್ಟು ವಿಷಯಗಳು, ವಿಚಾರಗಳು ಅಂತ ಹೇಳಿ. ಅವನು ಅನಂತ ಕೋಟಿ ಪ್ರಕಾಶ ಆಗಿರುವಾಗ ಅವನು ಯಾವ ಪವಾಡ ಮಾಡುವ ಅಗತ್ಯ ಇದೆ? ಈ ಪವಾಡ ಅಂತ ಹೇಳಿದರೆ ಏನು? ನಿಜವಾಗ್ಲೂ ಒಬ್ಬ ಮನುಷ್ಯ ಮೂರು ಹೊತ್ತು ಆಹಾರ ಇಲ್ಲದೆ ದೇಹ ತನ್ನಂತಾನೇ ಆಹಾರ ಕೇಳ್ತದೆ ಅಂತ ಹೇಳಿದರೆ ಅದು ಅದ್ಭುತವಾದಂಥ ಪವಾಡವೇ. ಅದು ಕೂಡ ಹೊಟ್ಟೆ ಹಸು ತನ್ನಂತಾನೇ ಆಗ್ತಾ ಇರೋದಲ್ಲ, ನಾವು ಮಾಡ್ತಾ ಇರೋದಲ್ಲ, ಯಾರು ಸ್ವಿಚ್ ಒತ್ತಲಿಲ್ಲ ಅದಲ್ಲಿ. ಈ ಸೃಷ್ಟಿಯಲ್ಲಿ ಎಲ್ಲವೂ ಪವಾಡವೇ ನಡೀತಾ ಇರೋದು ಈ ಒಂದು ವಿಚಾರಗಳು. ಸರಿಯಾಗಿ ನೀವು ಸ್ವಲ್ಪ ಕಣ್ಣನ್ನು ದೃಷ್ಟಿ ಹಾಯಿಸಿ ನೋಡಿದರೆ ಪ್ರತಿಯೊಂದು ಕ್ಷಣವೂ ಕೂಡ ಪವಾಡ ಸದೃಶವಾಗಿ ನಡೀತಾ ಇರುವಂಥ ವಿಚಾರಗಳು ಈ ಸೃಷ್ಟಿಯಲ್ಲಿ. ಪ್ರತಿಯೊಂದು ಪವಾಡವೇ. ಹಾಗಿರುವ ಇನ್ನೂ ಅದರಲ್ಲಿ ಶಕ್ತಿಯುತವಾದ ವಿಚಾರಗಳು ಕೂಡ ನಮ್ಮ ಸೃಷ್ಟಿಯಲ್ಲಿ, ಸಂಸ್ಕೃತಿಯಲ್ಲಿ ಆ ಒಂದು ಎನರ್ಜಿ ಅನ್ನುವಂಥದ್ದು ಆ ರೀತಿಯಾಗಿ ಕೆಲಸ ಮಾಡ್ತದೆ. ಅದನ್ನು ಬಲ್ಲವನು ಗುರು ಮಾತ್ರ ಆಗಿದ್ದಾನೆ. ಅದನ್ನು ತೋರಿಸ್ಲಿಕ್ಕೂ ಅಲ್ಲ, ಕೊಡಲಿಕ್ಕೂ ಅಲ್ಲ, ಕೀಳಲಿಕ್ಕೂ ಅಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ಅದಿದೆ. ತೋರಿಸ್ಲಿಕ್ಕೂ ಅಲ್ಲ, ಕೊಡಲಿಕ್ಕೂ ಅಲ್ಲ, ಕಿತ್ತುಕೊಳ್ಳಿಕ್ಕೂ ಅಲ್ಲ, ಹುಗುಸಿ ಇಡಲಿಕ್ಕೂ ಅಲ್ಲ, ಅರ್ಥ ಆಯ್ತಾ? ಅಡಗಿಸಿ ಇಡಲಿಕ್ಕೂ ಅಲ್ಲ. ಇಂತಹ ಸ್ಥಿತಿಯಲ್ಲಿ ಆ ಒಂದು ವಿಶೇಷವಾದ ಸುಜ್ಞಾನ ಎನ್ನುವಂಥದ್ದಿದೆ. ಇದನ್ನು ಬಳಸಿಕೊಂಡು ಮನುಷ್ಯ ಆದವರು ಸಾಮಾನ್ಯರು ಇದರ ಪ್ರಜ್ಞೆ ಅಂತ ಕೇಳಿದರೆ ನನಗೂ ಇದನ್ನು ಪಡೆದರೆ ನಾನು ಬೇಕಾದ ಹಾಗೆ ಜೀವಿಸ್ಬೋದು ಅನ್ನುವಂಥ ವಿಚಾರಗಳಲ್ಲಿ ಇರ್ತಾರೆ. ಅದಕ್ಕೋಸ್ಕರ ಸಿದ್ಧಿಯನ್ನು ಮಾತ್ರ ಹೋಗೋದು, ಲಾಭಕ್ಕೋಸ್ಕರ. ಇವತ್ತು ಪ್ರಪಂಚದಲ್ಲಿ ನಡೀತಿರುವಂಥದ್ದು ಇದೇ ವಿಷಯಗಳು ಅಂತ. ಒಬ್ಬ ಮುಕ್ತಿಗೆ ನಿಜವಾಗ್ಲೂ ಹೋದವನಿಗೆ ಈ ಸಿದ್ಧಿಯು ಕೂಡ ಅಡ್ಡ ಬರುವುದಿಲ್ಲ ಅಂತ. ಮುಕ್ತಿಯ ಮಾರ್ಗವನ್ನು ಹಿಡಿದವನಿಗೆ ಅಷ್ಟಮಹಾಸಿದ್ಧಿ, ಅಷ್ಟ ಸಿದ್ಧಿ ನಾಮ ನಿಧಿಕೇ ದಾತ ಅಸವರ ದೀನ ಜಾನಕಿ ಮಾತ. ಆಂಜನೇಯನ ವಿಶೇಷವಾಗಿ ಹೇಳ್ತಾರೆ ಅಷ್ಟಮಹಾಸಿದ್ಧಿಯನ್ನು ಅಣಿಮ, ಗರಿಮ, ಮಹಿಮ, ಲಸಿಮ, ಹೀಗೆ ಅಷ್ಟಸಿದ್ಧಿಗಳಿಗೆ ಒಂದೊಂದು ಹೆಸರನ್ನು ಹೇಳ್ತಾ ಹೋಗ್ತಾರೆ. ಬೆಕ್ಕಿನಂತಾಗೋದು ಶರೀರದಲ್ಲಿ, ಬೃಹತ್ ಕಾಯವನ್ನು ಪಡೆಯುವಂಥದ್ದು, ಅದೆಷ್ಟೋ ವರ್ಷಗಳೊಳಗೆ ದೇಹವನ್ನು ಒಂದೇ ರೀತಿಯಾಗಿ ಸಂರಕ್ಷಿಸಿ ಇಟ್ಟುಕೊಳ್ಳುವಂಥದ್ದು, ಅನೇಕ ಸಿದ್ಧಿಗಳ ವಿಚಾರಗಳು ಬರ್ತದೆ. ಅವನು ಯಾಕೆ, ಅವನ ಸಿದ್ಧಿ ಎಲ್ಲಿ ಪ್ರಯೋಗ ಆಗಿದೆ? ಆಂಜನೇಯನ ಸಿದ್ಧಿ ಪ್ರಯೋಗ ಆಗಿರುವುದು ರಾಮನನ್ನು ರಕ್ಷಿಸಲಿಕ್ಕೆ. ಗೊತ್ತಾಯ್ತಾ ನಿಮಗೆ? ಒಂದು ಸೃಷ್ಟಿ ಅತ್ಯಂತ ಅದ್ಭುತ ಕಾರ್ಯಕ್ಕೆ ಭಗವಂತ ಸೃಷ್ಟಿಸಿದ ವಿಶೇಷವಾದಂಥ ಒಂದು ವರ ಸದೃಶಗಳಿದೆಲ್ಲವು. ಸಿದ್ಧಯೋಗ ಅಂತ. ಅದಕ್ಕೆ ಸಿದ್ಧ ಪುರುಷರು ಅಂತ ಕರೀತಾರೆ ಅವರನ್ನು.
ಸಿದ್ಧರು, ಸಾಧುಗಳು, ಸತ್ಪುರುಷರು. ಸತ್ಯ ಅಲ್ಲ? ಹೀಗೆ ಇದರ ಬಗ್ಗೆಗಿನ ಜ್ಞಾನ ಎನ್ನುವಂಥದ್ದು ಇವತ್ತು ಮನುಷ್ಯನಿಗೆ ತಿಳಿದುಕೊಳ್ಳುವಂತಹ ಕುತೂಹಲ ಎಲ್ಲರಿಗೂ. ಕುತೂಹಲ ಭಾರಿ ಒಳ್ಳೆಯದು, ಅಲ್ಲ ಅಂತ ಹೇಳುವುದಿಲ್ಲ. ನಮಗೆ ಎಷ್ಟು ಸಾಧ್ಯ ಇದೆಯೋ ಅಷ್ಟನ್ನು ಮಾತ್ರ ನಾವು ತಿಳಿಯುವಂಥದ್ದು ಅದ್ಭುತವಾದದ್ದು. ಯಾಕೆ ಗುರುವೇ ಸಿದ್ಧಿಯಲ್ಲಿ ಹೋಗಲಿಲ್ಲ ಅವನು. ನಿಜವಾದ ಸದ್ಗುರು ಅದನ್ನು ಸಿದ್ಧಿಯನ್ನು ಹುಡುಕಿಕೊಂಡು ಹೋದದ್ದೇ ಅಲ್ಲ. ಸುಮ್ಮನೆ ಅವನು ಸಾತ್ವಿಕ ಭಾವದಲ್ಲಿದ್ದ. ಎಲ್ಲವರು ಒಂದು ದಿವಸ ನೋಡಿದವರು, ನೋಡಿ ಕಡೆಗೆ ಏನೂ ಇಲ್ಲ ಅಂದ. ಅದ್ಭುತವಾಗಿದೆ ಒಂದು ಗುರುವಿನ ವರ್ಣನೆ ಮಾಡಲಿಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ.